ಯಾವ ಬದರಿಕಾಶ್ರಮದಲ್ಲಿ ಅತ್ರಿ, ಭಾರದ್ವಾಜ, ಕಣ್ವ, ಪರಾಶರ, ಅಂಬರೀಷ, ಸುಖ, ಸನಕ ಎಲ್ಲ ಮಹರ್ಷಿಗಳು ಗಂಗೆಯೊಳಗೆ ನಿಂದು ಬಸಿದ ಒಬ್ಬರಿನೋ ಆ ಮನುಮುನಿಗಳೆಲ್ಲ ಕೂಡ ಬದರಿಕಾಶ್ರಮದಲ್ಲಿ ಗಂಗೆಯೊಳಗೆ ಮಿಂದು ಸ್ನಾನ ಮುಗಿಸಿಕೊಂಡು ವಿಭೂತಿ ಧಾರಣೆ ಮಾಡಿಕೊಂಡು ಜಟಾಮಕಟವನ್ನು ಕಟ್ಟಿಕೊಂಡು ರುದ್ರಾಕ್ಷರವನ್ನು ಹಾಕಿಕೊಂಡು ಕಾವಿ ಕಮಂಡಲಾದಿಯಾಗಿ ಎಲ್ಲ ವೇಷಧಾರಿಗಳಾಗಿ ಮಹರ್ಷಿಗಳು ಒಂದೆಡೆ ಸೇರಿದ್ದಾರೆ. ಯಾರು?
ಮಹರ್ಷಿ
ಆ ಮಹಾ ಮುನಿಗಳೆಲ್ಲ ಒಂದು ಕಡೆ ಸೇರಿಕೊಂಡು ಆ ಭಗವಂತನ ಸ್ಮರಣೆ ಮಾಡ್ತಾ ಇರುವಾಗ ಒಂದು ಆಲೋಚನೆ ಮನಸ್ಸಿಗೆ ಬಂತು. ಅಲ್ಲೊಬ್ರು ಹೇಳ್ತಾ ಇದ್ದಾರೆ, ನಾಳೆ ಗೋಕುಲಾಷ್ಟಮಿ, ಕೃಷ್ಣ ಪರಮಾತ್ಮ ಹುಟ್ಟಂತ ದಿವಸಕ್ಕೆ ಏನಂತಾರೆ?
ಗೋಕುಲಾಷ್ಟಮಿ,
ರಾಮದೇವರು ಹುಟ್ಟಂತ ದಿವಸಕ್ಕೆ,
ಶ್ರೀರಾಮನವಮಿ.
ಬಸವಣ್ಣ ಹುಟ್ಟಂತ ದಿವಸಕ್ಕೆ ಬಸವ ಜಯಂತಿ, ಹನುಮಂತನ ಹುಟ್ಟಂತ ದಿವಸಕ್ಕೆ ಹನುಮ, ಈ ರೀತಿ ಮಹನೀಯರು ಅವತಾರ ಮಾಡಿದಂಥ ದಿವಸಗಳಿಗೆ ನಾವು ಒಂದೊಂದು ಹೆಸರನ್ನಿಟ್ಟು ಆ ದಿನ ಅವರನ್ನ ಸ್ಮರಣೆ ಮಾಡಿಕೊಂಡು ಅವರನ್ನ ಕೊಂಡಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದರಂತೆ ನಾಳೆ ಗೋಕುಲಾಷ್ಟಮಿ, ಕೃಷ್ಣ ಪರಮಾತ್ಮ ಹುಟ್ಟಂತ ದಿವಸ. ದ್ವಾರಕೆಗೆ ಪರಮಾತ್ಮ ಈಗ ತಾನೇ ಹೋಗಿ ಹಾಯಾಗಿದ್ದಾನೆ. ರುಕ್ಮಿಣಿ ಸತ್ಯಭಾಮೆಯನ್ನು ನೀವಿಷ್ಟು ಜನಗಳಲ್ಲಿ ಯಾರು ಹೋಗ್ತೀರಾ? ಆ ಭಗವಂತನಲ್ಲಿ ಕರ್ಕೊಂಡ್ಬಂದು ಪಾದಪೂಜೆ ಮಾಡಿ ನಾವೆಲ್ಲರೂ ಧನ್ಯರಾಗೋಣ ಅಂತ ಅಂದಾಗ ಒಬ್ಬರು ಅಲುಗಾಡ್ಲಿಲ್ಲ. ನಿಗ್ರಹ ಅನುಗ್ರಹ ಸಂಪನ್ನರಾದ ಕಣ್ವ ಮಹರ್ಷಿಗಳು ಹೇಳ್ತಾರಂತೆ, ನಾನು ಹೋಗ್ತೇನೆ, ಆ ಶ್ರೀಹರಿಯನ್ನ, ಗೋವಿಂದನನ್ನ, ವಿಠ್ಠಲನನ್ನ ನಾನು ಕರ್ಕೊಂಡು ಬರ್ತೇನೆ. ಎಲ್ಲರೂ ಅಪ್ಪಣೆ ಕೊಟ್ಟರು. ಹಾಗೆ ಆಗಲಿ ಕಣ್ಣು ಮಹರ್ಷಿಗಳು ಹೋಗ್ಲಿ ಅಂದಾಗ ಯಾವ ಕಣ್ಣು ಮಹರ್ಷಿಗಳು ಯಾವ ದ್ವಾರಕೆ ಕಡೆ ಪ್ರಯಾಣ ಮಾಡಿದ್ದಾರಂತೆ. ಹೇ ಕೃಷ್ಣ ಪರಮಾತ್ಮ, ಎಲ್ಲಿದ್ದೀಯಪ್ಪ, ಬೇಗ ನನಗೆ ದರ್ಶನ ಕೊಡು. ಕಲ್ಲಿನಲ್ಲಿ ಮುಳ್ಳಿನಲ್ಲಿ ಎಲ್ಲರಲ್ಲಿಯೂ ನೀನಿದ್ದೀಯಂತೆ, ನನಗೇಕೆ ನಿನ್ನ ದರ್ಶನವಾಗ್ತಾ ಇಲ್ಲ? ಕೃಷ್ಣ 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 ಎಂಬುದಾಗಿ ಭಗವಂತನ ಧ್ಯಾನವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರಯಾಣ ನಡೀತಾ ಇದೆ, ದ್ವಾರಕಾ ಪಟ್ಟಣದ ಕಡೆ ಬರ್ತಾ ಇದ್ದಾರೆ. ಇತ್ತ ಕಡೆ ಏನಾಗಿದೆ ಅಂದ್ರೆ, ಯಾವ ಬಲರಾಮ ದೇವರು ಕೃಷ್ಣ ಪರಮಾತ್ಮ ಈರುವರು ಕೂಡ ಯಮುನಾ ನದಿ ತೀರಕ್ಕೆ ಜಲಕ್ರೀಡೆ ಆಡೋಣ ಬಾ ಅಂತ ಹೇಳಿ ಪರಮಾತ್ಮ ಕರ್ಕೊಂಡು ಹೋಗ್ಬಿಟ್ಟ.
ಎಂದು ಬಾರದ ಕಣ್ವ ಋಷಿಗಳು ಬರುತ್ತಿದ್ದಾರೆ ಪಟ್ಟಣಕ್ಕೆ. ಅವರು ಬಂದ ಮೇಲೆ ನಾಡಿಗೆ ಕೇಡು ತಪ್ಪದು. ನಲವತ್ತು ಸಾವಿರ ಯಾರವರಿದ್ದಾರೆ ಆ ಪಟ್ಟಣದಲ್ಲಿ. ಯಾವ ಕಣ್ವ ಮಹರ್ಷಿಗಳು ಬಂದು ಆ ದ್ವಾರಬಾಗಿಲು ನಿಂತು ಎರಡು ಕಣ್ಣುಗಳನ್ನು ಮುಚ್ಚಿ ಕೃಷ್ಣ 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 ಕರೆ ಜಯ ಕೃಷ್ಣ ಕರೆ ರಾಧವ ಮಾಧವ ಲೋಲ ಕರೆ ಕೃಷ್ಣ ಕರೆ ಜಯ ಕೃಷ್ಣ ಕರೆ ರಾಧವ ಮಾಧವ ಲೋಲ ಕರೆ ಭಜನೆಯ ಮಾರ್ಪೆನು ಬಾರೋ ಕರಿ ಕೇಳದೆ ಕೂಗು ನಿನಗೆ ಗರಿ. ಕೃಷ್ಣ ಕರೆ ಜಯ ಕೃಷ್ಣ ಕರೆ ರಾಧವ ಮಾಧವ ಲೋಲ. ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿದಾಗ ಕಳೆಯಿತೊಂದು ದಿನ ಒಬ್ಬರು ಬರಲಿಲ್ಲ. ಕಳೆಯ ಇನ್ನೊಂದು ದಿನ ಕಣ್ಮುಚ್ಚಿ ಧ್ಯಾನ ಮಾಡ್ತಾನೆ ಅವರೇ, ಒಬ್ಬರು ಬರಲಿಲ್ಲ. ಮೂರನೇ ದಿನಕ್ಕೊಬ್ಬ ಬಂದ ಆ ಕಡೆಯಿಂದ. Low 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 low, ಏನಯ್ಯ ಏನಯ್ಯ ಇವ್ರ ಗಡ್ಡ ಮೀಸೆ. ಇನ್ನೊಬ್ಬ ಬಂದ, ಏಯ್ ಏನಯ್ಯ ಇವ್ರು ವಿಭೂತಿ ಧಾರಣೆ. ಇನ್ನೊಬ್ಬ ಬಂದ, ಏನಯ್ಯ ಇವರು ರುದ್ರಾಕ್ಷಿ ಸರ. ಒಬ್ರಿಗೆ ಇಬ್ಬರಾದ್ರೆ ಇಬ್ರಿಗೆ ನಾಲ್ಕು ಜನ ಆದ್ರೆ ನಾಲ್ಕು ಜನ ಎಂಟು ಜನ ಆದ್ರೆ ಎಂಟು ಜನಕ್ಕೆ ಹದಿನಾರು ಜನ ಆದ್ರು ಹದಿನಾರು ಮೂವತ್ತೆರಡು ನೂರಾರು ಜನ ಗುಂಪು ಸೇರ್ಕೊಬಿಟ್ರು. ಅದರಲ್ಲಿ ಮುಖ್ಯಸ್ಥ ಜಾಂಬೋತಿ ಮಗನ ಆತಕ್ಕಂಥ ಸಾಂಬ ಅಂತಕ್ಕಂಥವನು. ಆ ಸಾಂಬ ಹೇಳ್ದ, ಲೋ ಇವ್ರನ್ನ ಶಾಸ್ತ್ರ ಕೇಳೋಣ ಕಣೋ, ಶಾಸ್ತ್ರ ಚೆನ್ನಾಗಿ ಹೇಳ್ತಾರೆ. ಲೋ ಶಾಸ್ತ್ರದವ್ರೆಲ್ಲ ಬರೀ ಸುಳ್ಳು ಹೇಳ್ತಾರೆ ಕಣೋ. ಅದೇಂಗೋ ಸುಳ್ಳು ಹೇಳ್ತಾರೆ? ಇನ್ನೇನು, ನೀನು ಯಾವುದೇ ವಿಚಾರವಾಗಿ ತಾಯಿ ನೀನು ಲಕ್ಷ್ಮಿ ವಿಚಾರ ಬಂದಿದೆಯಲ್ವೇ ಅಂತಾರೆ. ಇಲ್ಲ ಸ್ವಾಮಿ, ನಮ್ಮ ಮನೆ ಕ್ವಾಣ ತಪ್ಪಿಸ್ಕೊಂಡ್ಬಿಟ್ರೆ ಅಂದ್ರೆ ಅಯ್ಯೋ ನಾವು ಕ್ವಾಣನು ಲಕ್ಷ್ಮಿ ಅಂತೀವಿ ಅಂತಾರೆ. ಹಾಗೆಲ್ಲ ನಾವು ಗಂಡು ಸೀರೆ ಉಡಿಸ್ಬಿಡೋಣ, ಗರ್ಭವತಿ ಅಂತ ಹೇಳ್ಬಿಟ್ಟು ಇವಳು ಹೊಟ್ಟೆ ಎಂತ ಮಗು ಆಗತ್ತೆ ಅಂತ ಕೇಳೋಣ. ಶಾಸ್ತ್ರದವನು ಪಲ್ಟಿ ಹೊಡೆದು ಬಿಡ್ತಾನೆ, ಹೇಳ್ದೆ ಕೇಳದೆ ಎದ್ದು ಬಿಡ್ತಾನೆ ಇವನು. ನಾವೇ ಓಡಿಸ್ಬೇಕಾಗಿಲ್ಲ, ಇವನೇ ಓಡ್ಬಿಡ್ತಾನೆ. ಜಾಂಬೋತಿ ಮಗನ ಆಗ್ತಕ್ಕಂಥ ಸಾಂಬನಿಗೆ ಸೀರೆ ನುಡಿಸಿ, ಕುಪ್ಸ ತೋಡಿಸಿ, ತಲೆಗೋರಿ ಜಡೆ ಹಾಕಿ ಹೂವು ಮುಡಿಸಿ ಅಲಂಕಾರ ಮಾಡ್ಕೊಂಡು ಕರ್ಕೊ ಹೋಗ್ತಾವ್ರೆ. ಅಲ್ಲೊಬ್ಳು ಅಜ್ಜಮ್ಮ ಕೂತಿದ್ಲು, ಗಟ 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 ನಡಿಕೊಂಡ್ಲು. ಎಲ್ಲ ಕರ್ಕೊಂಡು ಹೋಗ್ತಾ ಇದ್ರು ಅಣ್ಣ. ಅಜ್ಜಿ, ಯಾರೋ ಋಷಿಗಳು ಬಂದವ್ರೆ, ಗರ್ಭಿಣಿ ಅಂತ ತೋರ್ಸ ಕರ್ಕೊಂಡು ಹೋಗ್ತಾ ಇದೀವಿ. ಅಯ್ಯೋ ದಡ್ಡ ಬಡ್ಡಿ ಮಕ್ಕಳ, ಗರ್ಭಿಣಿ ಬೇಕಾದ್ರೆ ಹೊಟ್ಟೆ ಸ್ವಲ್ಪ ಉಬ್ರಿ ಕಾಣ್ಬೇಕು, ಹೌದಲ್ವಾ? ಅಜ್ಜಿ ಏನ್ ಮಾಡೋದು? ತಾಳು ನಮ್ಮ ಅತ್ತೆ ಕಾಲದ ಒಂದು ಮೋಟೋನಿಗೆ ಅದು ಕೊಡ್ತೀನಿ ಅಂತ ಹೇಳಿ ಒಂದು ಮೋಟೋನಿಗೆ ತಂದು ಕೊಡ್ತಾಳಂತೆ. ಆ ಒನಕೆಯ ಹೊಟ್ಟೆ ಮೇಲೆ ಕಟ್ಟಿ ಭದ್ರವಾಗಿ ಬಟ್ಟೆನ ಸುತ್ತಿ ಗರ್ಭಿಣಿ ಉಪಾಧಿ ಮಾಡ್ಕೊಂಡು ಕರ್ಕ ಬರ್ತಾ ಇದ್ದಾರೆ. ಆ ಮಹರ್ಷಿಗಳ ಮುಂದೆ ನಿಲ್ಲಿಸಿದ್ದಾರಂತೆ. ಯಾವ ಮಹರ್ಷಿಗಳಿಗೆ ಕೈ ಮುಗಿದು ಒಬ್ಬ ಹೇಳ್ದ, ಸ್ವಾಮಿ ಇವಳು ನನ್ನ ಮಗಳು, ಗರ್ಭಿಣಿಯಾಗಿದ್ದಾಳೆ, ಇವಳು ಹೊಟ್ಟೆಯಲ್ಲಿ ಹೆಣ್ಣಾಗುತ್ತೋ ಗಂಡಾಗುತ್ತೋ ಅಂತ ಅನುಮಾನ ಬಂದ್ಬಿಟ್ಟಿದೆ. ದಯಮಾಡಿ ತಾವು ಜ್ಞಾನಿಗಳು, ಮಹಾ ತಪಸ್ವಿಗಳು, ಯೋಗಿಗಳು, ತಾವು ಹೇಳಬೇಕು.
ಆ ಮೂರನೇ ಕಣ್ಣನ್ನು ತೆರೆದು ನೋಡ್ತಾರಂತೆ ಮಹರ್ಷಿಗಳು. ಎಲ್ಲ ಪಾಪಿಗಳೇ, ಪರಮಾತ್ಮನೇ ಅವತಾರ ಮಾಡ್ತಕ್ಕಂಥ ಈ ಸ್ಥಳದಲ್ಲಿ ಇಂತಹ ಕುಚೇಷ್ಟೆ, ಇಂತಹ ದುರ್ಬುದ್ಧಿಗಳೇ, ಇಡೀ ಶಾಪ ಕೊಟ್ಟನು. ಶಾಪವಥಾನಾಗ ಯೋಗ್ಯತೆಯನ್ನು ನೋಡಿ ದುಷ್ಟರ ನಾಶವು ಖಂಡಿತ ಎನ್ನುತ್ತ ಶಾಪವನಿತ್ತನು ಮುನಿತಾನೋ. ಶಾಪವ ಕೊಟ್ಟನು ಮುನಿತಾನೋ ಮುನಿತಾ. ಏನಂತ ಶಾಪ ಕೊಟ್ಟ? ಇವಳು ಹೆಣ್ಣನ್ನು ಹೊಡೆಯೋದಿಲ್ಲ, ಗಂಡನ್ನು ಹೊಡೆಯೋದಿಲ್ಲ, ನಿಮ್ಮ ವಂಶನಾಶನವ ಮಾಡ್ಕೊ ಮಸಲವ ಅಂದ್ರೆ ಒನಕೆ ತುಂಡನ್ನ ಹಡಿತಾಳೆ ಹೋಗಿ ಅಂತ ಶಾಪ ಕೊಟ್ಬಿಟ್ಟ. ತತ್ಕ್ಷಣದಲ್ಲಿ ಗಂಡು ಹುಡುಗ ಹೋಗಿ ಹೆಣ್ಣು ಹುಡುಗಿ ಆಗ್ಬಿಟ್ಟ. ಕಟ್ಟಿದ್ದ ಒನಕೆ ಗರ್ಭದಲ್ಲಿ ಸೇರ್ಕೊತ್ತು, ಗರ್ಭವತಿಯಾಗಿದ್ದಾಳೆ. ದಿನ ಒಂದು ಎರಡು ಮೂರು ನಾಲ್ಕು ತೆರದೊಳಗೆ ಕಳೆಯಿತಾಗ ಕಾಲ, ಮಾಸ ಒಂದೆರಡು ಮೂರು ನಾಲ್ಕು ತೆರ ಕಳೆಯಿತಾಗ ವೇಳೆ, ಅನಿತ ದಿನಗಳನ್ನು ಕಳೆಯುತ್ತಲೀ ಪರಿ ಚಂದದಿ ವಾಸಿಸುತ್ತಿರಲು ಮಹಾದೇವ ಮಹಾದೇವ ಓ ನಮಃ ಶಿವಾಯ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಈ ರೀತಿಯಾಗಿ ನವಮಾಸಗಳು ತುಂಬೋಯ್ತು. ಎತ್ತಳ ಒನಕೆಯ ಒನಕೆ ತುಂಡನ್ನು ಎತ್ತುಬಿಟ್ಲು. ಹುಟ್ಟಿದಂತ ಒನಕೆ ಸುಮ್ಮನೆ ಹುಟ್ಟಲಿಲ್ಲ. ಯಾರು ಹಿಂಗ್ ಬಕ್ಕೊಂಡ್ರು ಸಾಕು, ಸೊಂಟದ ಮೇಲೆ ಹೊಡೆಯೋದಂತೆ, ಕೈಕಾಲು ಮುರಿಸ್ಕೊಂಡವರು, ಕುತ್ತಿಗೆ ಮೇಲೆ ಹೊಡ್ಸ್ಕೊಂಡವರು, ಅದರ ಕಾಟವನ್ನು ತಡೆಯಲಾರದೆ ಬಿಟ್ಟು ಓಡ್ತಾ ಇದ್ದಾರೆ ಆ ಪಟ್ಟಣವನ್ನೇ. ಓಡೋಡಿ ಬಂದು ಎಲ್ಲರೂ ಕೃಷ್ಣ ಪರಮಾತ್ಮನ ಪಾದ ಮೇಲೆ ದಪ್ಪ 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 ಬಿದ್ದು, ಕೃಷ್ಣ ಕಾಪಾಡು ಕಾಪಾಡು ಕಾಪಾಡು. ಪರಮಾತ್ಮ ಕೇಳಿದ ಏನಾಯ್ತು ಸ್ವಾಮಿ? ಬಂದ ಯತಿಗಳನ್ನ ಜರಿದೋ, ಅವರಿಗೆ ಬಂತು ಕೋಪ, ನಮಗೆ ಕೊಟ್ಟರು ಶಾಪ, ತಡೆಯಲಾರೋ ಒನಕೆಯ ತಾಪ. ಕಾಪಾಡು ಕೃಷ್ಣ, ಕಾಪಾಡುದು ಎಲ್ಲಪ್ಪ ಬಂತು. ಋಷಿ ಕೊಟ್ಟ ಶಾಪ, ಪತಿವ್ರತರು ಕೊಟ್ಟ ಶಾಪ ಯಾವತ್ತಿಗೂ ಸುಳ್ಳಾಗಲ್ಲ. ಯಾರ ಶಾಪ?
ಋಷಿಗಳ ಶಾಪ, ಪತಿ
ಪತಿವ್ರತೆಯರ ಶಾಪ, ಋಷಿಗಳು ಮುನಿಗಳು ಕೊಟ್ಟಂತ ಶಾಪ ಯಾವತ್ತೂ ಸುಳ್ಳಾಗಲ್ಲ. ಏನಂತ ಶಾಪ ಕೊಟ್ಟಿದ್ದಾರೆ?
ಯಾವ ಕೊಟ್ಟು ಯಾರು ಕೊಡು?
ಮೂವತ್ತಾರು ವರ್ಷಕ್ಕೆ ನಿನ್ನ ವಂಶ ಸರ್ವನಾಶವಾಗಲಿ ಅಂತ ಶಾಪ ಕೊಡ್ತಾಳೆ ಗಾಂಧಾರಿ. ಅದು ನಡಿಲೇಬೇಕು ಅಪ್ಪ, ನಾವೇನು ಮಾಡಕ್ ಸಾಧ್ಯವಿಲ್ಲ, ತಪ್ಪಿಸ್ಕೊಳಕ್ ಸಾಧ್ಯವಿಲ್ಲ. ಇದರಿಂದ ನೀವು ಒಂದು ಉಪಾಯ ಮಾಡೋಣ. ಏನ್ ಮಾಡೋಣ? ನಾವೆಲ್ಲರೂ ಸೇರಿ ಈ ಒನಕೆಯನ್ನು ತಬ್ಬಿ ಅರೆಬಂಡಿ ಮೇಲೆ ಉಜ್ಜಿ ಗಂಧವನ್ನಾಗಿ ಮಾಡಿ ತೇಲ್ಬಿಟ್ಬಿಡೋಣ, ಪರಿಹಾರವಾಗುತ್ತೆ ನೋಡೋಣ. ಬರ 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 ಬರನೆ ಉಜ್ಜಿ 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 ಗಂಧವನ್ನಾಗಿ ಮಾಡಿ.